Janamitra ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ಕುಡಿಯುವ ನೀರಿಗೆ ಮಿಶ್ರಣಗೊಳ್ಳುತ್ತಿದ್ದ ಕಲ್ಮಶ ನೀರು ಮಿಶ್ರಣ ತಡೆಗೆ ಮುಂದಾಗಿದ್ದಾರೆ. Mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಪಿಹಳ್ಳಿ ಗ್ರಾಮದ ನಿಂಗೇಗೌಡ ಎಂಬುವವರ ಕುಡಿಯುವ ನೀರಿನ ಬೋರ್ವೆಲ್ಗೆ ಚರಂಡಿಯ ಕಲ್ಮಶ ನೀರು ಮಿಶ್ರಣಗೊಳ್ಳುತ್ತಿತ್ತು. ಗ್ರಾಮದ ಹೆದ್ದಾರಿಯಲ್ಲಿ ಹಾದು ಹೋಗುವ ಮುಖ್ಯ ರಸ್ತೆಯ ಚರಂಡಿಯ ನೀರನ್ನು ವ್ಯಕ್ತಿಯೋರ್ವ ಹೆದ್ದಾರಿ ರಸ್ತೆ ಅಗೆದು ಪೈಪ್ ಮೂಲಕ ತನ್ನ ಜಮೀನಿಗೆ ಬಿಟ್ಟುಕೊಳ್ಳುತ್ತಿದ್ದನು. ಇದರಿಂದಾಗಿ ಮನೆಯ ಎದುರಿನ ಆವರಣವೆಲ್ಲ ಗಬ್ಬು ವಾಸನೆಯಿಂದ ಕೂಡಿದ್ದು, ಸಾಂಕ್ರಾಮಿಕ ರೋಗ ಹರಡುವ ಭೀತಿಯನ್ನು ನಿಂಗೇಗೌಡ ಮತ್ತು ಕುಟುಂಬ ಜನಮಿತ್ರದೊಂದಿಗೆ ತಮ್ಮ ಅಳಲು ತೋಡಿಕೊಂಡಿದ್ದರು. ಜೊತೆಗೆ ಕುಡಿಯುವ ನೀರಿಗಾಗಿ ಬೋರ್ವೆಲ್ ಹಾಕಿಸಿಕೊಂಡಿದ್ದು, ಇಲ್ಲಿ ಬರುವ ಕಲ್ಮಶ ನೀರು ಕುಡಿಯುವ ನೀರಿನೊಂದಿಗೆ ಮಿಶ್ರಣಗೊಳ್ಳುತ್ತಿದ್ದು, ರಸ್ತೆ ಅಗೆದಿರುವುದರಿಂದ ಗುಂಡಿ ಬಿದ್ದಿದ್ದು, ವಾಹನಗಳ ಸದ್ದಿಗೆ ರಾತ್ರಿ ಪೂರ್ತಿ ನಿದ್ದೆಯೂ ಬರುತ್ತಿಲ್ಲ. ಈ ಬಗ್ಗೆ ಕೊಡಿಯಾಲ ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ದೂರು ನೀಡಿದ್ದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ದೂರಿದ್ದರು. ಈ ಬಗ್ಗೆ Janamitra digital ಹಾಗೂ ಜನಮಿತ್ರ ಪತ್ರಿಕೆ ವಿಶೇಷ ವರದಿ ಪ್ರಕಟಿಸಿ ಅಧಿಕಾರಿಗಳ ಗಮನ ಸೆಳೆದಿತ್ತು. ವರದಿಯ ಫಲಶ್ರುತಿಯಾಗಿ ಇಂದು ಕೊಡಿಯಾಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್ ಮತ್ತು ಸಿಬ್ಬಂದಿಗಳು ಗ್ರಾಮಕ್ಕೆ ತೆರಳಿ ಜೆಸಿಬಿ ಯಂತ್ರದಿಂದ ಕೊಳಚೆ ನೀರು ಬಳಕೆಯಾಗುತ್ತಿದ್ದ ಪೈಪನ್ನು ಕಿತ್ತು ಹಾಕಿ ಗುಂಡಿ ಬಿದ್ದಿದ್ದ ಹೆದ್ದಾರಿಯನ್ನು ಸರಿಪಡಿಸಿದ್ದಾರೆ.
ಆ ರೀತಿ ಇದು ಹೈವೇ ರೋಡ್ ಅಗ್ದು ಇದು ಮಾಡಿರೋದು. ಇದಕ್ಕೂ ಕ್ರಮ ಇಲ್ಲ.
ಬಾ ಬಾ ಮಗ. ಬಣ್ಣ ಬಣ್ಣ ಬಣ್ಣ, ಮುಂದಕ್ಕೆ ಬಣ್ಣ. ಹಾಕಪ್ಪ, ತೆಗಿ.
ಪೈಪ್ ತೆಗಿ, ಸರಂಡಿ ತೆಗಿ. ನೀರು ಹೆಂಗತ್ತದು ತೋರು. ಸರಂಡಿ ಗಲೀಜು ತೆಗಿ ಫಸ್ಟು. ಗಲೀಜು ತೆಗಿ ಸರ್, ಹಿಂಜೋರಿ ಅಂತ ಗಲೀಜು. ಕವಲಿ ನೀರು ಬಂದ್ ಮಾಡ್ಕೊಂಡು ನಿಮಗೆ ಬಂದಾರೇನು? ಇಲ್ಲ ಲಾಭ ಇಲ್ಲ ಅಂತ ಬರ್ಕೊಡು ಫಸ್ಟ್. ಯಾವಾಗಾಗಿದ್ದಲ್ಲೇ ಬರ್ಕೊಬಿಟ್ಟು ಕಿತ್ತಾಕ್ರಿ.
ಬರ್ಕೊಡ್ತೀನಿ ಅಂತ ಪಂಚಾಯ್ತಿ ಅದೇನ್ ಬೇಕು?
ಇಲ್ಲ, ಬರೀರಿ.
ಈಗ ಬೇಕು ಅಂದ್ರೆ ಬರಿಬೇಕು ಅಂದ್ರೆ ಬರ್ಕೊಡಕತ್ತ ಬರ್ಕೊಡ್ತೀನಿ, ಬರ್ಕೊಡ್ತೀನಿ ನಡಿ ಆಫೀಸ್ಗೆ.
ನಮ್ಗೆ ಇಲ್ಲಿ ಜಮೀನು ನೀರು ಹಾಯ್ಸೋದಿಲ್ಲ ಅಂತ ಬರ್ಕೊಟ್ಟು.
ನಿನ್ ಜಮೀನ್ ನಾ ನೀರ್ ಹಾಯಿಸ್ಬೇಡ, ನಾನು ಯಾರು? ಚರಂಡಿ ನೀರ್ ಹಾಯ್ಸಾಗಿಲ್ಲ.
ನಿಮ್ಗೇನ್ ಅಧಿಕಾರ ಇತ್ತು?
ಚರಂಡಿ ಪೈಪ್ ಹಾಕಿ ನಿಂಗೆ ಯಾರು ಅಧಿಕಾರ ಇತ್ತು?
ಚರಂಡಿಗೆ
ಚರಂಡಿಗೆ ಹಾಕಕ್ ನಿಂಗೆ ಹೆಂಗ್ ಅಧಿಕಾರ ಇತ್ತು? ಚರಂಡಿಗೆ ಹಾಕಕ್ ನಿಂಗೆ ಹೆಂಗ್ ಅಧಿಕಾರ ಇತ್ತಪ್ಪ?
ಕವಲಿ ನೀರು ಹಾಕಿಲ್ಲ ಕಣ್ರಿ.
ಚರಂಡಿ.
ನೀವು ಹಿಂದೆ ಹಿಂದೆ ಜಮೀನು ಕಬ್ಬು ಬರ್ತಾ ಇಲ್ಲ ಜಮೀನು.
ನೀ 1000 ವರ್ಷ ಅದು.
ಬೇಕಿಲ್ಲ, ಇದು ಚರಂಡಿ, ನಮ್ಮ ಪಂಚಾಯತಿ ಚರಂಡಿ ಇದು. ಪಂಚಾಯತಿ ಚರಂಡಿ ಎತ್ತಕೋ.
ಏ, ತೆಗೆಬಾ.
ಅಭಿವೃದ್ಧಿಕಾರಿ ಕೊಡಿಯಾಲ ಗ್ರಾಮ ಪಂಚಾಯತಿ. ಸೊ ಪೇಳಿ ಗ್ರಾಮದಲ್ಲಿ ಸೊ ಚರಂಡಿದು ಅವ್ರ ಮನೆ ಮುಂದೆ ನೀರು ಹೋಗ್ತಾ ಇತ್ತು. ಅದನ್ನ ಪೈಪ್ ಹಾಕೊಂಡು ನಾವು ಮಾಮೂಲಿ ಜಮೀನಿಗೆ ನೀರು ಬಿಟ್ಕೊತಾ ಇದ್ದೀವಿ. ಚರಂಡಿ ನೀರಲ್ಲ ಅಂತ ಎಲ್ಲ ಇದು ಮಾಡಿದ್ರು. ಬಟ್ ಅದು ವಾಸ್ತವವಾಗಿ ನೋಡಿದಾಗ ಅದು ಚರಂಡಿ ನೀರಾಗಿತ್ತು. ಅದನ್ನ ಹೋಗ್ಬಿಟ್ಟು ನಾವು ಎಲ್ಲ ಪೈಪ್ನೆಲ್ಲ ಅಗಿಸಿ ಸೊ ಅದನ್ನೆಲ್ಲ ಕ್ಲೋಸ್ ಮಾಡಿಸಿದ್ದೀವಿ. ಯಾವುದೇ ಚರಂಡಿ ನೀರು ಹೋಗ್ತಾ ಇಲ್ಲ ಸರ್. ನೀರೀಗ ಏನು ಅವ್ರಿಗೆ ಸೊಳ್ಳೆ ಗಿಳ್ಳೆ ಅಥವಾ ಬೇರೆ ಸಮಸ್ಯೆ, ಆರೋಗ್ಯ ಸಮಸ್ಯೆ ಏನೂ ಇಲ್ಲ. ಈಗ ಸ್ವಚ್ಛವಾಗಿದೆ ಸರ್ ಅಲ್ಲಿ.
ಸರ್, ಈಗ ಆ ರೋಡ್ನಾದ್ಯಂತ ರೈತರು ಮತ್ತು ನೀರು ಬಿಟ್ಕೊಂಡಿರುವಂಥದ್ದು, ಇದ್ರ ಬಗ್ಗೆ ರೈತರಿಗೆ ಏನಾದ್ರು ಇದು ತಿಳುವಳಿಕೆ
ಅಲ್ಲಿ ನೀರು ಹೇಳಿ ನಾವು ತಿಳುವಳಿಕೆ ಹೇಳಿದೆ, ಅದು ನೀರಲ್ಲ, ಚರಂಡಿ ನೀರು. ನೀರು ಬೇಕಾದ್ರೆ ನೀವು ಬೇರೆ ಇದನ್ನ ಕಾವಲಿ ನೀರು ಬಂದಾಗ ನೀರು ಸಪ್ರೇಟ್ ಇದೆ, ಅದು ಬಿಟ್ಕೊಳ್ಳಿ, ತೊಂದರೆ ಇಲ್ಲ. ರೈತರು ನಿಮ್ಗೆ ತೊಂದರೆ ಆಗಬಾರ್ದು. ಸೊ ಚರಂಡಿ ನೀರು ಕೂಡ ಹೋಗಬಾರ್ದು, ಅವರು ತೊಂದರೆ ಆಗಬಾರ್ದು ಅಲ್ಲಿ. ಸೊ ಅವ್ರದ್ದು ಕುಡಿಯೋ ನೀರ್ದು ಬೋರ್ ಇದೆ. ಸೊ ವಿತ್ ಬೋರ್, ಸ್ವಂತ ಬೋರ್ ಇಟ್ಕೊಂಡಿದ್ದಾರೆ ಅವರು. ಅದಕ್ಕೂ ಕೂಡ ತೊಂದರೆ ಆಗಬಾರ್ದು. ನೀವು ಚರಂಡಿ ನೀರು ಯಾವುದೇ ಕಾರಣಕ್ಕೂ ನೀರು ಬಿಡಬಾರ್ದು ಅಂತ ಹೇಳಿದ್ದೀನಿ ಸರ್.
ಕ್ರಮ ಏನೋ ತಗೋತೀವಿ ಮುಂದೆ ಏನಾದ್ರು?
ಮುಂದೆ ಏನಿಲ್ಲ. ಮುಂದೆ ಏನಾದ್ರು ಅವರು ಬೇರೆ ರೀತಿ ಅದೇ ಕಂಟಿನ್ಯೂ ಮಾಡಿದ್ರೆ ನಾವು ಬೇರೆ ರೀತಿ ಕ್ರಮ ಮಾಡ್ತೀವಿ ಸರ್.
ಸರ್, ನಿಮ್ಮ ಹೆಸರು?
ಮಹೇಶ್ ಅಂತ ಸರ್.
ಅಂತ ಹೇಳಿ ನಮ್ಮ ಮಾಧ್ಯಮದವ್ರಿಗೆ ಒಂದು ವರದಿ ಕೊಟ್ಟಿದ್ದೆ. ಅವರು ಸದಾ ಅಲ್ಲೇ ಬಂದು ವರದಿ ಇದು ಮಾಡಿ PDOದವ್ರಿಗೆ ಇದು ಮಾಡವ್ರೆ. ಅದು ಕುಡಿಯೋಕ್ಕೆ ನೀರು ಶುದ್ಧವಾಗಿ ಇದರಿಂದ ಗಲೀಜು ನೀರು ಮಾಡ್ತಿದ್ರು. ಇವ್ರಿಗೆ ಹೇಳಿದಾಗ ನನಗೆ ಅನುಕೂಲ ಮಾಡಿ ಇನ್ನೂ ನನಗೆ ಸೌಲಭ್ಯ ಮಾಡಿಕೊಟ್ಟವ್ರೆ. TV ಅವ್ರಿಗೆ ಮತ್ತು ಈ ಸಂಪರ್ಕದವ್ರಿಗೆ ನನಗೆ ಧನ್ಯವಾದಗಳನ್ನ ಹೇಳಿ, ಇನ್ನೂ ಹೆಚ್ಚು ಕಾಲ ಇದೇ ರೀತಿ ಇದು ಮಾಡಲಿ ಅಂತ ಹೇಳಿ ನಾನು ಧನ್ಯವಾದ.
ಏನು ತೊಂದರೆ ಆಯ್ತು ನಿಮಗೆ? ಏನು ಮಾಡಿದ್ರು ಇವಾಗ PDO ಅವ್ರು ಬಂದು?
PDO ಅವ್ರು ಬಂದು ಪೈಪ್ನ ಕಟ್ ಮಾಡಿಸಿದ್ದಾರೆ. ಅದು ಕೊಳಚೆ ನೀರು ಬರ್ದಂಗೆ ಇದು ಮಾಡಿದರೆ ಇದೇ ನನಗೆ ಈಗ ಕೊಳಚೆ ನೀರಂದ್ರೆ ನಾನು ಶುದ್ಧವಾಗಿ ನೀರು ಕುಡಿಯೋಕ್ಕೆ ಅನುಕೂಲ ಆಗುತ್ತೆ. ಮಾಧ್ಯಮದವರು ಇದು ಸಂಪರ್ಕ TVಲಿ ಮತ್ತು ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ದೋಗಿದ್ರೆ ನಾನು ಮಾಡೋಕೆ ಆಯ್ತಿರ್ಲಿಲ್ಲ ಅಂತ ಹೇಳಿ ಇದಕ್ಕೆ ನಾನು ಧನ್ಯವಾದ ನೀಡ್ತೀನಿ.
ನಿಮ್ಮ ಹೆಸರು?
ನಿಂಗೇಗೌಡ.